ನೀವು ದೂರ ಹೋಗುತ್ತೀರಿ ಎಂದು ಅವಳು ನಿರೀಕ್ಷಿಸಿರಲಿಲ್ಲ ಅಲ್ಲವೇ? ಆದರೆ ಇಲ್ಲಿ ರಹಸ್ಯವಿದೆ. ನೀವು ಹಿಂದೆ ಸರಿದಾಗ ಅದು ಎಲ್ಲವನ್ನೂ ತಿರುಗಿಸುತ್ತದೆ. ಇದ್ದಕ್ಕಿದ್ದಂತೆ ಅವಳು ನಿನ್ನನ್ನು ಹಿಂಬಾಲಿಸುತ್ತಾಳೆ, ನಿಮ್ಮ ಬಗ್ಗೆ ಯೋಚಿಸುತ್ತಾಳೆ ಮತ್ತು ಎಲ್ಲವನ್ನೂ ಪ್ರಶ್ನಿಸುತ್ತಾಳೆ. ಏಕೆ? ಏಕೆಂದರೆ ದೂರ ಹೋಗುವುದು ಕೇವಲ ಕ್ರಿಯೆಯಲ್ಲ, ಇದು ಶಕ್ತಿಯುತ ಮಾನಸಿಕ ಚಲನೆಯಾಗಿದೆ. ನನ್ನ ಜೊತೆಯಿರು. ಏಕೆಂದರೆ ಈ ವಿಡಿಯೋದ ಅಂತ್ಯದ ವೇಳೆಗೆ ಅದು ಏಕೆ ಕೆಲಸ ಮಾಡುತ್ತದೆ ಮತ್ತು ಅವಳು ನಿಮ್ಮನ್ನು ಹಿಂದೆಂದೂ ಕಾಣದಂತೆ ಹೇಗೆ ಕಳೆದುಕೊಳ್ಳುವುದು ಎಂದು ನಿಖರವಾಗಿ ತಿಳಿಯುವಿರಿ. ವಿಭಾಗ ಒಂದು. ಶೂನ್ಯ. ಅವಳು ನಿರೀಕ್ಷಿಸಿರಲಿಲ್ಲ. ನೀವು ಹಿಂದೆ ಸರಿದಾಗ ಅದು ಅವಳ ಜೀವನದಲ್ಲಿ ನಿರ್ವಾತವನ್ನು ಸೃಷ್ಟಿಸುತ್ತದೆ. ನೀವು ಇನ್ನು ಮುಂದೆ ಇಲ್ಲದಿರುವವರೆಗೂ ಅವಳು ಅಸ್ತಿತ್ವದಲ್ಲಿರಲಿಲ್ಲ. ಇದು ನಿಮ್ಮ ದೈಹಿಕ ಉಪಸ್ಥಿತಿಯ ಬಗ್ಗೆ ಅಲ್ಲ, ಇದು ನೀವು ಆಕ್ರಮಿಸಿಕೊಂಡಿರುವ ಭಾವನಾತ್ಮಕ ಮತ್ತು ಮಾನಸಿಕ ಸ್ಥಳದ ಬಗ್ಗೆ. ಅದರ ಬಗ್ಗೆ ಯೋಚಿಸಿ. ಪ್ರತಿ ಸಂಭಾಷಣೆ, ಪ್ರತಿ ಸ್ಮೈಲ್, ಪ್ರತಿ ಹಂಚಿದ ಕ್ಷಣ ಅವಳ ಮನಸ್ಸಿನಲ್ಲಿ ಒಂದು ಛಾಪು ಮೂಡಿಸಿದೆ. ನೀವು ಹೋದಾಗ ಆ ಸ್ಥಳವು ಕಣ್ಮರೆಯಾಗುವುದಿಲ್ಲ, ಅದು ಖಾಲಿಯಾಗಿರುತ್ತದೆ ಮತ್ತು ಅವಳಿಗೆ ನೋವಿನ ಅರಿವಾಗುತ್ತದೆ. ಮಾನವ ಮನೋವಿಜ್ಞಾನದ ಬಗ್ಗೆ ಆಕರ್ಷಕವಾದ ಭಾಗವೆಂದರೆ ಅದು ಇನ್ನು ಮುಂದೆ ಪ್ರವೇಶಿಸದಿರುವವರೆಗೆ ನಾವು ಸಾಮಾನ್ಯವಾಗಿ ಅದರ ಮೌಲ್ಯವನ್ನು ಗುರುತಿಸುವುದಿಲ್ಲ. ಮಹಿಳೆಯರಿಗೆ ಈ ಅನುಪಸ್ಥಿತಿಯು ವಿಶಿಷ್ಟ ರೀತಿಯ ಹಾತೊರೆಯುವಿಕೆಯನ್ನು ಸೃಷ್ಟಿಸುತ್ತದೆ. ಇದು ಯಾರನ್ನಾದರೂ ಕಳೆದುಕೊಂಡಿರುವುದು ಮಾತ್ರವಲ್ಲ, ಇದು ಅವಳ ಭಾವನಾತ್ಮಕ ದಿನಚರಿಯನ್ನು ಅಡ್ಡಿಪಡಿಸುವ ಹಠಾತ್ ಶೂನ್ಯತೆಯ ಬಗ್ಗೆ. ಅವಳು ಸಣ್ಣ ವಿಷಯಗಳನ್ನು ಗಮನಿಸಲು ಪ್ರಾರಂಭಿಸುತ್ತಾಳೆ. ನೀವು ನಗುತ್ತೀರಿ, ನೀವು ಕೇಳುವ ರೀತಿ, ನೀವು ಅವಳನ್ನು ವಿಶೇಷವಾಗಿ ಅನುಭವಿಸಿದ ಕ್ಷಣಗಳು. ಈ ನೆನಪುಗಳು ತಮ್ಮದೇ ಆದ ಜೀವನವನ್ನು ತೆಗೆದುಕೊಳ್ಳುತ್ತವೆ, ಅವಳ ಮನಸ್ಸಿನಲ್ಲಿ ಮರುಕಳಿಸುತ್ತವೆ. ಮತ್ತು ಇದು ಏಕೆ ಕಾರ್ಯನಿರ್ವಹಿಸುತ್ತದೆ ಎಂಬುದು ಇಲ್ಲಿದೆ. ದೂರ ಹೋಗುವುದು ವ್ಯತಿರಿಕ್ತತೆಯನ್ನು ಸೃಷ್ಟಿಸುತ್ತದೆ. ನೀವು ಇರುವಾಗ ಯಾರಾದರೂ ನಿಮ್ಮನ್ನು ಲಘುವಾಗಿ ಪರಿಗಣಿಸುವುದು ಸುಲಭ. ಆದರೆ ನೀವು ನಿಮ್ಮನ್ನು ತೆಗೆದುಹಾಕಿದ ಕ್ಷಣ ನೀವು ನಿರ್ಲಕ್ಷಿಸಲು ಅಸಾಧ್ಯವಾದ ಅನುಪಸ್ಥಿತಿಯಾಗುತ್ತೀರಿ. ಆಕೆಯ ಜೀವನದಲ್ಲಿ ನೀವು ನಿರ್ವಹಿಸಿದ ಪಾತ್ರವನ್ನು ಪ್ರತಿಬಿಂಬಿಸಲು ಇದು ಅವಳನ್ನು ಒತ್ತಾಯಿಸುತ್ತದೆ ಮತ್ತು ಆ ಪ್ರತಿಬಿಂಬವು ಶಕ್ತಿಯುತ ಭಾವನೆಗಳನ್ನು ಉಂಟುಮಾಡುತ್ತದೆ.
ಆದರೆ ನಿಮ್ಮ ಉಪಸ್ಥಿತಿಯು ಅರ್ಥಪೂರ್ಣವಾಗಿದ್ದರೆ ಮಾತ್ರ ಈ ಪರಿಣಾಮವು ಕಾರ್ಯನಿರ್ವಹಿಸುತ್ತದೆ. ನೀವು ಅವಳ ಜೀವನಕ್ಕೆ ಮೌಲ್ಯವನ್ನು ಸೇರಿಸುವವರಾಗಿದ್ದರೆ ನಿಮ್ಮ ಅನುಪಸ್ಥಿತಿಯು ಆಳವಾಗಿ ಅನುಭವಿಸುತ್ತದೆ. ಮತ್ತೊಂದೆಡೆ ನೀವು ಅತಿಯಾದ ನಿರ್ಗತಿಕರಾಗಿದ್ದರೆ ಅಥವಾ ಸಂಬಂಧಕ್ಕೆ ಅನನ್ಯವಾದ ಯಾವುದನ್ನೂ ತರದಿದ್ದರೆ ದೂರ ಹೋಗುವುದು ಅದೇ ಪರಿಣಾಮವನ್ನು ಬೀರುವುದಿಲ್ಲ. ಅದಕ್ಕಾಗಿಯೇ ನೀವು ಅವಳೊಂದಿಗೆ ಇರುವಾಗ ನಿಜವಾದ ಸಂಪರ್ಕವನ್ನು ನಿರ್ಮಿಸುವುದು ತುಂಬಾ ಮುಖ್ಯವಾಗಿದೆ. ನಿಮ್ಮ ಬಂಧವು ದೃಢವಾದಷ್ಟೂ ನೀವು ಬಿಟ್ಟುಹೋಗುವ ಶೂನ್ಯತೆಯು ಹೆಚ್ಚು ಆಳವಾಗಿರುತ್ತದೆ. ವಿಭಾಗ ಎರಡು ಆಸೆಯನ್ನು ನಿರ್ಮಿಸುವ ರಹಸ್ಯ. ರಹಸ್ಯವು ಆಕರ್ಷಣೆಯ ಅತ್ಯಂತ ಶಕ್ತಿಶಾಲಿ ಸಾಧನಗಳಲ್ಲಿ ಒಂದಾಗಿದೆ. ಆದರೂ ಅನೇಕ ಪುರುಷರು ಅದರ ಪ್ರಾಮುಖ್ಯತೆಯನ್ನು ಕಡೆಗಣಿಸುತ್ತಾರೆ. ನೀವು ನಿರಂತರವಾಗಿ ಲಭ್ಯವಿರುವಾಗ, ಇಡೀ ದಿನ ಅವಳಿಗೆ ಸಂದೇಶ ಕಳುಹಿಸುವಾಗ, ನಿಮ್ಮ ಜೀವನದ ಪ್ರತಿಯೊಂದು ವಿವರವನ್ನು ಅವಳಿಗೆ ಹೇಳುವಾಗ, ನೀವು ಒಳಸಂಚುಗಳ ಅಂಶವನ್ನು ತೆಗೆದುಹಾಕುತ್ತೀರಿ. ಅವಳು ನಿಮ್ಮ ಬಗ್ಗೆ ಎಲ್ಲವನ್ನೂ ತಿಳಿದಿದ್ದಾಳೆ. ಅದು ಅವಳ ಕಲ್ಪನೆಗೆ ಆಶ್ಚರ್ಯವಾಗಲು ಸ್ವಲ್ಪ ಜಾಗವನ್ನು ನೀಡುತ್ತದೆ. ಆದರೆ ನೀವು ಹಿಂದೆ ಸರಿದಾಗ ಮತ್ತು ಹೆಚ್ಚು ಕಾಯ್ದಿರಿಸಿದ ವಿಧಾನವನ್ನು ಅಳವಡಿಸಿಕೊಂಡಾಗ, ನೀವು ಅವಳ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಲು ಸಾಧ್ಯವಿಲ್ಲದ ರಹಸ್ಯವಾಗುತ್ತೀರಿ. ಇದು ಹೇಗೆ ಕೆಲಸ ಮಾಡುತ್ತದೆ ಎಂಬುದು ಇಲ್ಲಿದೆ. ಮಹಿಳೆಯರು ಸ್ವಾಭಾವಿಕವಾಗಿ ಕುತೂಹಲ ಮತ್ತು ಕುತೂಹಲವು ಆಸೆಗೆ ಹೆಬ್ಬಾಗಿಲು. ನೀವು ತೆರೆದ ಪುಸ್ತಕವಾಗುವುದನ್ನು ನಿಲ್ಲಿಸಿದಾಗ ಅವಳು ಆಶ್ಚರ್ಯಪಡಲು ಪ್ರಾರಂಭಿಸುತ್ತಾಳೆ, ಅವನು ಏನು ಮಾಡುತ್ತಿದ್ದಾನೆ? ಅವನು ಏಕೆ ತಲುಪುತ್ತಿಲ್ಲ? ಅವನು ಮುಂದುವರಿದಂತೆ ಈ ಪ್ರಶ್ನೆಗಳು ಅವಳ ಮನಸ್ಸಿನಲ್ಲಿ ಕುಣಿಕೆಯನ್ನು ಸೃಷ್ಟಿಸುತ್ತವೆ, ಅವಳ ಆಲೋಚನೆಗಳನ್ನು ನಿಮ್ಮೆಡೆಗೆ ಮತ್ತೆ ಮತ್ತೆ ಎಳೆಯುವುದು. ನಿಗೂಢತೆಯು ಆಟಗಳನ್ನು ಆಡುವುದು ಅಥವಾ ಕುಶಲತೆಯಿಂದ ಇರುವುದರ ಬಗ್ಗೆ ಅಲ್ಲ, ಅದು ನಿಮ್ಮ ಜೀವನವನ್ನು ಉದ್ದೇಶ ಮತ್ತು ಆತ್ಮವಿಶ್ವಾಸದಿಂದ ನಡೆಸುವುದು. ನಿಮ್ಮ ಭಾವೋದ್ರೇಕಗಳ ಮೇಲೆ ಕೇಂದ್ರೀಕರಿಸಿ, ನಿಮ್ಮ ಗುರಿಗಳತ್ತ ಕೆಲಸ ಮಾಡಿ ಮತ್ತು ನೀವು ಏನನ್ನು ಹಂಚಿಕೊಳ್ಳುತ್ತೀರಿ ಎಂಬುದರ ಕುರಿತು ಆಯ್ಕೆ ಮಾಡಿಕೊಳ್ಳಿ. ಉದಾಹರಣೆಗೆ, ಅವಳಿಗೆ ನಿಮ್ಮ ದಿನದ ಪೂರ್ಣ ವಿವರವನ್ನು ನೀಡುವ ಬದಲು ಅದನ್ನು ಸರಳವಾಗಿ ಇರಿಸಿ. ನಾನು ಬಿಡುವಿಲ್ಲದ ದಿನವನ್ನು ಹೊಂದಿದ್ದೆ, ಆದರೆ ಅದು ಉತ್ಪಾದಕವಾಗಿತ್ತು. ಇದು ಖಾಲಿ ಜಾಗಗಳನ್ನು ತುಂಬಲು ಅವಳ ಕಲ್ಪನೆಗೆ ಅವಕಾಶ ನೀಡುತ್ತದೆ. ರಹಸ್ಯದ ಮತ್ತೊಂದು ಪ್ರಮುಖ ಅಂಶವೆಂದರೆ ಅನಿರೀಕ್ಷಿತತೆ. ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ ಅಥವಾ ನೀವು ಏನು ಮಾಡುತ್ತೀರಿ ಎಂದು ಅವಳು ಯಾವಾಗಲೂ ತಿಳಿದಿದ್ದರೆ ಅದು ದಿನಚರಿಯಾಗುತ್ತದೆ. ಆದರೆ ನೀವು ಕೆಲವು ಗಂಟೆಗಳವರೆಗೆ ಅಲಭ್ಯವಾಗಿರುವುದು ಅಥವಾ ಹೊಸ ಆಸಕ್ತಿಗಳನ್ನು ಅನುಸರಿಸುವುದು ಮುಂತಾದ ಅಚ್ಚರಿಯ ಸಣ್ಣ ಅಂಶಗಳನ್ನು ಪರಿಚಯಿಸಿದಾಗ ಅದು ಅವಳನ್ನು ಅವಳ ಕಾಲ್ಬೆರಳುಗಳ ಮೇಲೆ ಇರಿಸುತ್ತದೆ. ಅವಳು ನಿಮ್ಮ ಗಮನವನ್ನು ಹಂಬಲಿಸಲು ಪ್ರಾರಂಭಿಸುತ್ತಾಳೆ, ಏಕೆಂದರೆ ಅದು ಯಾವಾಗ ಅಥವಾ ಹೇಗೆ ಬರುತ್ತದೆ ಎಂದು ಅವಳು ತಿಳಿದಿಲ್ಲ. ಅಂತಿಮವಾಗಿ ನಿಗೂಢತೆಯು ತಡೆಹಿಡಿಯುವುದರ ಬಗ್ಗೆ ಅಲ್ಲ, ಅದು ಹೆಜ್ಜೆಯಿಡುವ ಬಗ್ಗೆ. ನಿಮ್ಮ ಪ್ರಪಂಚದ ನೋಟವನ್ನು ಅವಳಿಗೆ ನೀಡಿ, ಆದರೆ ಎಲ್ಲವನ್ನೂ ಒಂದೇ ಬಾರಿಗೆ ಇಡಬೇಡಿ. ಈ ಹಂಚಿಕೆ ಮತ್ತು ಕಾಯ್ದಿರಿಸುವಿಕೆಯ ಸಮತೋಲನವು ಅವಳನ್ನು ಸೆರೆಹಿಡಿಯುವಂತೆ ಮಾಡುವ ಒಳಸಂಚುಗಳ ಗಾಳಿಯನ್ನು ಸೃಷ್ಟಿಸುತ್ತದೆ. ವಿಭಾಗ ಮೂರು.
ಭಾವನಾತ್ಮಕ ಸಂಪರ್ಕವನ್ನು ಅವಳು ಬದಲಿಸಲು ಸಾಧ್ಯವಿಲ್ಲ. ಪ್ರತಿ ಅರ್ಥಪೂರ್ಣ ಸಂಬಂಧದ ಹೃದಯಭಾಗದಲ್ಲಿ ಭಾವನಾತ್ಮಕ ಸಂಪರ್ಕವಿದೆ. ಇದು ಸಾಂದರ್ಭಿಕ ಸಂವಹನಗಳನ್ನು ಆಳವಾದ, ಶಾಶ್ವತವಾದ ಬಂಧಗಳಿಂದ ಪ್ರತ್ಯೇಕಿಸುತ್ತದೆ. ನೀವು ದೂರ ಹೋದಾಗ ನೀವು ಅವಳ ಜೀವನದಲ್ಲಿ ಆಕ್ರಮಿಸಿಕೊಂಡಿರುವ ಭಾವನಾತ್ಮಕ ಜಾಗವನ್ನು ಎದುರಿಸಲು ನೀವು ಅವಳನ್ನು ಒತ್ತಾಯಿಸುತ್ತೀರಿ. ಮತ್ತು ಇಲ್ಲಿ ಕಿಕ್ಕರ್ ಇಲ್ಲಿದೆ. ಭಾವನಾತ್ಮಕ ಸಂಪರ್ಕಗಳನ್ನು ಬದಲಾಯಿಸಲು ನಂಬಲಾಗದಷ್ಟು ಕಷ್ಟ. ನೀವು ಹಂಚಿಕೊಂಡ ಕ್ಷಣಗಳು, ಒಳಗಿನ ಹಾಸ್ಯಗಳು, ನೀವು ಅವಳನ್ನು ಅರ್ಥಮಾಡಿಕೊಂಡ ರೀತಿ, ಅವಳು ಕುಸಿದಾಗ ನೀವು ಅವಳನ್ನು ಬೆಂಬಲಿಸಿದ ಸಮಯಗಳ ಬಗ್ಗೆ ಯೋಚಿಸಿ. ಇವು ಕೇವಲ ನೆನಪುಗಳಲ್ಲ, ಭಾವನಾತ್ಮಕ ಮುದ್ರೆಗಳು. ನೀವು ಇನ್ನು ಮುಂದೆ ಇಲ್ಲದಿರುವಾಗ ಆ ಮುದ್ರೆಗಳು ಇನ್ನಷ್ಟು ಸ್ಪಷ್ಟವಾಗುತ್ತವೆ. ಅವಳು ಆ ಕ್ಷಣಗಳನ್ನು ತನ್ನ ಮನಸ್ಸಿನಲ್ಲಿ ಮರುಪ್ಲೇ ಮಾಡಲು ಪ್ರಾರಂಭಿಸುತ್ತಾಳೆ ಮತ್ತು ಪ್ರತಿ ಮರುಪಂದ್ಯದೊಂದಿಗೆ ನಿಮಗಾಗಿ ಅವಳ ಹಂಬಲವು ಬಲಗೊಳ್ಳುತ್ತದೆ. ಆದರೆ ಇಲ್ಲಿ ರಹಸ್ಯವಿದೆ. ಭಾವನಾತ್ಮಕ ಸಂಪರ್ಕಗಳನ್ನು ಭವ್ಯವಾದ ಸನ್ನೆಗಳು ಅಥವಾ ನಿರಂತರ ಗಮನದ ಮೂಲಕ ನಿರ್ಮಿಸಲಾಗಿಲ್ಲ. ಅವು ನಿಮಗೆ ನಿಜವಾದ ಕಾಳಜಿಯನ್ನು ತೋರಿಸುವ ಸಣ್ಣ, ಸ್ಥಿರವಾದ ಕ್ರಿಯೆಗಳ ಮೂಲಕ ನಿರ್ಮಿಸಲ್ಪಟ್ಟಿವೆ. ನೀವು ಅವಳನ್ನು ಕೇಳಲು ಸಮಯ ತೆಗೆದುಕೊಂಡಾಗ ಅವಳ ಭಾವನೆಗಳನ್ನು ಮೌಲ್ಯೀಕರಿಸಿ ಮತ್ತು ಕ್ಷಣದಲ್ಲಿ ಇರುತ್ತೀರಿ. ನೀವು ಮೇಲ್ಮೈ ಮಟ್ಟದ ಆಕರ್ಷಣೆಗಿಂತ ಆಳವಾದ ಬಂಧವನ್ನು ರಚಿಸುತ್ತೀರಿ. ನೀವು ದೂರ ಹೋದಾಗ ಆ ಬಂಧವು ಮಾಯವಾಗುವುದಿಲ್ಲ, ಅದು ಅವಳು ಸುಲಭವಾಗಿ ತುಂಬಲಾರದ ಶೂನ್ಯವಾಗುತ್ತದೆ. ಇತರ ಜನರು ಅವಳ ಜೀವನದಲ್ಲಿ ಬರಬಹುದು, ಆದರೆ ನೀವು ಮಾಡಿದ ರೀತಿಯಲ್ಲಿ ಅವರು ಅವಳನ್ನು ಅನುಭವಿಸದಿದ್ದರೆ ಅವರು ಕಾಣೆಯಾದದ್ದನ್ನು ಹೈಲೈಟ್ ಮಾಡಲು ಮಾತ್ರ ಸಹಾಯ ಮಾಡುತ್ತಾರೆ. ಮತ್ತು ಅದು ನಿಜವಾದ ಭಾವನಾತ್ಮಕ ಸಂಪರ್ಕದ ಶಕ್ತಿಯಾಗಿದ್ದು ಅದು ನಿಮ್ಮನ್ನು ಭರಿಸಲಾಗದಂತೆ ಮಾಡುತ್ತದೆ. ವಿಭಾಗ ನಾಲ್ಕು, ಕಾಂಟ್ರಾಸ್ಟ್ ಎಫೆಕ್ಟ್. ಕಾಂಟ್ರಾಸ್ಟ್ ಎಫೆಕ್ಟ್ ಮಾನವ ನಡವಳಿಕೆಯಲ್ಲಿನ ಅತ್ಯಂತ ಶಕ್ತಿಶಾಲಿ ಮಾನಸಿಕ ತತ್ವಗಳಲ್ಲಿ ಒಂದಾಗಿದೆ. ಯಾವುದನ್ನಾದರೂ ನಮ್ಮ ಗ್ರಹಿಕೆಯು ಮೊದಲು ಬಂದದ್ದಕ್ಕೆ ಅದರ ಹೋಲಿಕೆಯಿಂದ ಪ್ರಭಾವಿತವಾಗಿರುತ್ತದೆ ಎಂಬ ಕಲ್ಪನೆ ಇದು. ಸಂಬಂಧಗಳಲ್ಲಿ ನೀವು ದೂರ ಹೋದಾಗ ಈ ತತ್ವವು ನಿಮ್ಮ ಪರವಾಗಿ ಕೆಲಸ ಮಾಡಬಹುದು. ಇದು ಹೇಗೆ ಆಡುತ್ತದೆ ಎಂಬುದು ಇಲ್ಲಿದೆ. ನೀವು ಯಾವಾಗಲೂ ಹಾಜರಿರುವಾಗ ಅವಳಿಗೆ ನಿಮ್ಮ ಸಮಯ ಮತ್ತು ಗಮನವನ್ನು ನೀಡುವುದು ರೂಢಿಯಾಗುತ್ತದೆ. ಅವಳು ಅದನ್ನು ನಿರೀಕ್ಷಿಸುತ್ತಾಳೆ ಮತ್ತು ಕಾಲಾನಂತರದಲ್ಲಿ ಅವಳು ಅದನ್ನು ಲಘುವಾಗಿ ತೆಗೆದುಕೊಳ್ಳಬಹುದು. ಆದರೆ ನೀವು ಸಮೀಕರಣದಿಂದ ನಿಮ್ಮನ್ನು ತೆಗೆದುಹಾಕಿದಾಗ ನೀವು ಸಂಪೂರ್ಣ ವ್ಯತಿರಿಕ್ತತೆಯನ್ನು ರಚಿಸುತ್ತೀರಿ. ಅವಳು ಒಮ್ಮೆ ಪಡೆದ ಗಮನವು ಇದ್ದಕ್ಕಿದ್ದಂತೆ ಕಣ್ಮರೆಯಾಯಿತು ಮತ್ತು ಆ ಅನುಪಸ್ಥಿತಿಯನ್ನು ನಿರ್ಲಕ್ಷಿಸುವುದು ಅಸಾಧ್ಯ. ಈ ವ್ಯತಿರಿಕ್ತತೆಯು ಎಲ್ಲವನ್ನೂ ಮರುಮೌಲ್ಯಮಾಪನ ಮಾಡಲು ಅವಳನ್ನು ಒತ್ತಾಯಿಸುತ್ತದೆ. ಅವಳು ಕಡೆಗಣಿಸಿದ ಸಣ್ಣ ವಿಷಯ, ನೀವು ಅವಳನ್ನು ನಗಿಸಿದ ರೀತಿ, ಅವಳ ಜೀವನದಲ್ಲಿ ನೀವು ತಂದ ಸ್ಥಿರತೆ, ನೀವು ಹಂಚಿಕೊಂಡ ಅನನ್ಯ ಸಂಪರ್ಕವನ್ನು ಅವಳು ಗಮನಿಸಲು ಪ್ರಾರಂಭಿಸುತ್ತಾಳೆ. ಕೋಣೆಯಲ್ಲಿ ಸಂಗೀತವನ್ನು ಆಫ್ ಮಾಡಿದಂತೆ ಮೌನವು ಮಧುರ ಸ್ಮರಣೆಯನ್ನು ಹೆಚ್ಚಿಸುತ್ತದೆ.
ಆದರೆ ವ್ಯತಿರಿಕ್ತ ಪರಿಣಾಮವು ಕಾರ್ಯನಿರ್ವಹಿಸಲು ನಿಮ್ಮ ಉಪಸ್ಥಿತಿಯು ಪ್ರಭಾವಶಾಲಿಯಾಗಿರಬೇಕು. ನೀವು ಕೇವಲ ಅಲ್ಲಿದ್ದರೆ, ಮೌಲ್ಯವನ್ನು ಸೇರಿಸದೆ ಅಥವಾ ಅರ್ಥಪೂರ್ಣ ಕ್ಷಣಗಳನ್ನು ರಚಿಸದೆ, ನಿಮ್ಮ ಅನುಪಸ್ಥಿತಿಯು ಅದೇ ಪರಿಣಾಮವನ್ನು ಉಂಟುಮಾಡುವುದಿಲ್ಲ. ಅದಕ್ಕಾಗಿಯೇ ನೀವು ಅವಳೊಂದಿಗೆ ಇರುವಾಗ ನಿಮ್ಮ ಉತ್ತಮ ಸ್ವಭಾವವನ್ನು ತೋರಿಸುವುದು ತುಂಬಾ ಮುಖ್ಯವಾಗಿದೆ. ನಿಮ್ಮ ಕಾರ್ಯಗಳಲ್ಲಿ ಆತ್ಮವಿಶ್ವಾಸ, ಆಸಕ್ತಿದಾಯಕ ಮತ್ತು ಉದ್ದೇಶಪೂರ್ವಕವಾಗಿರಿ. ನೀವು ಹಿಂದೆ ಸರಿದಾಗ ವ್ಯತಿರಿಕ್ತತೆಯನ್ನು ನಿರಾಕರಿಸಲಾಗುವುದಿಲ್ಲ. ವಿಭಾಗ ಐದು ಕೊರತೆಯ ಮನಸ್ಥಿತಿ. ಕೊರತೆಯು ಬಯಕೆಯನ್ನು ಪ್ರೇರೇಪಿಸುವ ಮಾನಸಿಕ ಪ್ರಚೋದಕವಾಗಿದೆ. ಅದಕ್ಕಾಗಿಯೇ ಸೀಮಿತ ಆವೃತ್ತಿಯ ಐಟಂಗಳು ವೇಗವಾಗಿ ಮಾರಾಟವಾಗುತ್ತವೆ. ಪಡೆಯಲು ಕಷ್ಟಕರವಾದ ವಸ್ತುಗಳನ್ನು ನಾವು ಏಕೆ ಅಮೂಲ್ಯವಾಗಿ ಪರಿಗಣಿಸುತ್ತೇವೆ ಮತ್ತು ದೂರ ಹೋಗುವುದರಿಂದ ಮಹಿಳೆ ನಿಮ್ಮನ್ನು ಹುಚ್ಚರಂತೆ ಕಳೆದುಕೊಳ್ಳಬಹುದು. ನೀವು ಅವಳ ಜೀವನದಿಂದ ನಿಮ್ಮನ್ನು ತೆಗೆದುಹಾಕಿದಾಗ ನೀವು ವಿರಳವಾಗಿರುತ್ತೀರಿ ಮತ್ತು ಕೊರತೆಯು ಮೌಲ್ಯವನ್ನು ಸೃಷ್ಟಿಸುತ್ತದೆ. ಆದರೆ ಇದು ಅವಳನ್ನು ದೆವ್ವ ಮಾಡುವುದು ಅಥವಾ ಪಡೆಯಲು ಕಷ್ಟಪಟ್ಟು ಆಡುವ ಬಗ್ಗೆ ಅಲ್ಲ. ನೀವು ಅವಳ ಗಮನವನ್ನು ಅವಲಂಬಿಸಿಲ್ಲ ಎಂದು ತೋರಿಸುವ ರೀತಿಯಲ್ಲಿ ನಿಮ್ಮ ಜೀವನವನ್ನು ನಡೆಸುವುದು. ನಿಮ್ಮ ಭಾವೋದ್ರೇಕಗಳನ್ನು ಮುಂದುವರಿಸಲು ನಿಮ್ಮ ಸಮಯವನ್ನು ಕಳೆಯಿರಿ, ನಿಮ್ಮ ಬೆಳವಣಿಗೆಯಲ್ಲಿ ಹೂಡಿಕೆ ಮಾಡಿ ಮತ್ತು ನೀವು ಹೆಮ್ಮೆಪಡುವ ಜೀವನವನ್ನು ನಿರ್ಮಿಸಿ. ನೀವು ಅವಳಿಲ್ಲದೆ ಅಭಿವೃದ್ಧಿ ಹೊಂದುತ್ತಿರುವುದನ್ನು ಅವಳು ನೋಡಿದಾಗ ಅದು ಪ್ರಬಲವಾದ ಸಂದೇಶವನ್ನು ಕಳುಹಿಸುತ್ತದೆ. ನೀವು ಸುಲಭವಾಗಿ ಬದಲಾಯಿಸಲಾಗುವುದಿಲ್ಲ. ಇಲ್ಲಿ ಇದು ಆಸಕ್ತಿದಾಯಕವಾಗಿದೆ. ಕೊರತೆಯು ಅವಳ ನಷ್ಟದ ಭಯವನ್ನು ಸಹ ತಟ್ಟುತ್ತದೆ. ಅವಳು ಅಮೂಲ್ಯವಾದದ್ದನ್ನು ಕಳೆದುಕೊಳ್ಳುತ್ತಿದ್ದಾಳೆ ಎಂದು ಅವಳು ಭಾವಿಸಿದಾಗ ನಿಮ್ಮ ಸಮಯ, ನಿಮ್ಮ ಶಕ್ತಿ, ನಿಮ್ಮ ಉಪಸ್ಥಿತಿ. ಇದು ತುರ್ತುಸ್ಥಿತಿಯನ್ನು ಸೃಷ್ಟಿಸುತ್ತದೆ. ಅವಳು ತನ್ನ ಸ್ವಂತ ಕಾರ್ಯಗಳನ್ನು ಪ್ರಶ್ನಿಸಲು ಪ್ರಾರಂಭಿಸುತ್ತಾಳೆ. ನಾನು ಅವನನ್ನು ಲಘುವಾಗಿ ತೆಗೆದುಕೊಂಡಿದ್ದೇನೆ. ನಾನು ಅವನನ್ನು ದೂರ ತಳ್ಳಿದ್ದೇನೆ. ನಾನು ಅವನನ್ನು ಮರಳಿ ಪಡೆಯುವುದು ಹೇಗೆ? ಈ ಆಲೋಚನೆಗಳು ಅವಳನ್ನು ಕ್ರಮ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತವೆ. ಕೊರತೆಯ ಕೆಲಸವನ್ನು ಮಾಡುವ ಕೀಲಿಯು ದೃಢೀಕರಣವಾಗಿದೆ. ಅದನ್ನು ನಕಲಿ ಮಾಡಬೇಡಿ ಅಥವಾ ಬಲವಂತವಾಗಿ ಮಾಡಬೇಡಿ. ನಿಮ್ಮ ಮತ್ತು ನಿಮ್ಮ ಗುರಿಗಳ ಮೇಲೆ ಪ್ರಾಮಾಣಿಕವಾಗಿ ಗಮನಹರಿಸಿ. ನಿಮ್ಮ ಜೀವನವು ಚಲಿಸುತ್ತಿದೆ ಎಂದು ಅವಳು ನೋಡಿದಾಗ ಅವಳೊಂದಿಗೆ ಅಥವಾ ಇಲ್ಲದೆಯೇ ಅವಳು ನಿಮ್ಮ ಕಕ್ಷೆಯನ್ನು ಮರುಪ್ರವೇಶಿಸುವುದನ್ನು ಅನುಭವಿಸುತ್ತಾಳೆ ಮತ್ತು ಅದು ನಿಮ್ಮ ನಿಯಮಗಳ ಮೇಲೆ ಇರುತ್ತದೆ. ಅವಳ ಭಾವನೆಗಳನ್ನು ವರ್ಧಿಸುವಲ್ಲಿ ಸಮಯದ ಪಾತ್ರವು ಒಂದು. ನೀವು ಹೊರನಡೆದರೆ ಅದು ಅವಳ ಮೇಲೆ ಪರಿಣಾಮ ಬೀರುವ ಕಾರ್ಯವಲ್ಲ, ಏಕೆಂದರೆ ಅದು ಅವಳನ್ನು ಪ್ರತಿಬಿಂಬಿಸಲು ಜಾಗವನ್ನು ಸೃಷ್ಟಿಸುತ್ತದೆ. ಭಾವನೆಗಳು ಮತ್ತು ದಿನಗಳು ಕಳೆದಂತೆ ನೀವು ಯಾರೊಬ್ಬರ ಜೀವನದಲ್ಲಿ ಇರುವಾಗ ಅದರ ಬಗ್ಗೆ ಯೋಚಿಸಿ. ನಿಮ್ಮ ಉಪಸ್ಥಿತಿಯನ್ನು ಪ್ರತಿಬಿಂಬಿಸಲು ಅವರಿಗೆ ಅವಕಾಶವಿರುವುದಿಲ್ಲ. ನೀವು ಹಂಚಿಕೊಂಡ ಕ್ಷಣಗಳು, ನಗು, ಸಂಭಾಷಣೆಗಳು ಮತ್ತು ನೀವು ಹೊಂದಿರುವ ಅನನ್ಯ ಸಂಪರ್ಕದ ಬಗ್ಗೆ ಅವರು ಯೋಚಿಸಲು ಪ್ರಾರಂಭಿಸುತ್ತಾರೆ. ಆ ನೆನಪುಗಳು ಹೆಚ್ಚು ಎದ್ದು ಕಾಣುತ್ತವೆ ಮತ್ತು ಮರುಸಂಪರ್ಕಿಸುವ ಹಂಬಲವು ತೀವ್ರಗೊಳ್ಳುತ್ತದೆ. ಸಮಯವು ಸಹ ಕಾರ್ಯನಿರ್ವಹಿಸುತ್ತದೆ, ಏಕೆಂದರೆ ಅದು ರಹಸ್ಯದ ಅಂಶವನ್ನು ಸೇರಿಸುತ್ತದೆ.
ನೀವು ಏನು ಮಾಡುತ್ತಿದ್ದೀರಿ ಅಥವಾ ನೀವು ಯಾರೊಂದಿಗೆ ಇದ್ದೀರಿ ಎಂಬುದು ಅವಳಿಗೆ ತಿಳಿದಿಲ್ಲ ಮತ್ತು ಆ ಅನಿಶ್ಚಿತತೆಯು ಅವಳ ಕುತೂಹಲವನ್ನು ಹೆಚ್ಚಿಸುತ್ತದೆ. ಮೌನವು ಹೆಚ್ಚು ಕಾಲ ಉಳಿಯುತ್ತದೆ, ಅವಳ ಮನಸ್ಸು ಹೆಚ್ಚು ಅಲೆದಾಡಲು ಪ್ರಾರಂಭಿಸುತ್ತದೆ. ಅವಳು ಸನ್ನಿವೇಶಗಳನ್ನು ಊಹಿಸಲು ಪ್ರಾರಂಭಿಸುತ್ತಾಳೆ. ಅವನು ಬೇರೊಬ್ಬರನ್ನು ಭೇಟಿಯಾದಂತೆ ಅವನು ಚಲಿಸುತ್ತಿದ್ದಾನೆಯೇ ಮತ್ತು ಆ ಆಲೋಚನೆಗಳು ಅವಳನ್ನು ನಿಮ್ಮ ಬಳಿಗೆ ಎಳೆಯುತ್ತಲೇ ಇರುತ್ತವೆ. ಆದರೆ ಇಲ್ಲಿ ಕ್ಯಾಚ್ ಇಲ್ಲಿದೆ, ನೀವು ಈ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು. ಅವಳು ಪ್ರತಿಬಿಂಬಿಸುವಾಗ ನೀವು ಬೆಳೆಯುತ್ತಿರಬೇಕು, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ನಿಮ್ಮನ್ನು ಸುಧಾರಿಸುವತ್ತ ಗಮನಹರಿಸಿ. ಜಿಮ್ಗೆ ಹೋಗಿ, ನಿಮ್ಮ ಭಾವೋದ್ರೇಕಗಳನ್ನು ಮುಂದುವರಿಸಿ ಮತ್ತು ನಿಮ್ಮ ಜೀವನವನ್ನು ಉನ್ನತೀಕರಿಸಿ. ನೀವು ಅಂತಿಮವಾಗಿ ಮತ್ತೆ ಮಾರ್ಗಗಳನ್ನು ದಾಟಿದಾಗ ನೀವು ನಿಮ್ಮ ಬಗ್ಗೆ ಇನ್ನೂ ಉತ್ತಮವಾದ ಆವೃತ್ತಿಯಾಗುತ್ತೀರಿ ಮತ್ತು ಶೀಲ್ ನೋಟಿಸ್ ಆಗುತ್ತೀರಿ. ವಿಭಾಗ ಏಳು. ಉದಾಸೀನತೆಯ ಸೂಕ್ಷ್ಮ ಶಕ್ತಿ. ಉದಾಸೀನತೆಯು ಮೂಕ, ಆದರೆ ಆಕರ್ಷಣೆಯಲ್ಲಿ ನಂಬಲಾಗದಷ್ಟು ಶಕ್ತಿಯುತ ಸಾಧನವಾಗಿದೆ. ಇದು ನಿಮಗೆ ಕಾಳಜಿಯಿಲ್ಲ ಎಂದು ನಟಿಸುವುದರ ಬಗ್ಗೆ ಅಲ್ಲ, ಅದು ಏನು ಸಂಭವಿಸಿದರೂ ಪ್ರಾಮಾಣಿಕವಾಗಿ ಶಾಂತಿಯಿಂದ ಇರುವುದು. ಪರಿಸ್ಥಿತಿಯ ಫಲಿತಾಂಶದ ಬಗ್ಗೆ ನೀವು ಅಸಡ್ಡೆ ಹೊಂದಿರುವಾಗ ನೀವು ಭಾವನಾತ್ಮಕವಾಗಿ ಸುರಕ್ಷಿತವಾಗಿರುತ್ತೀರಿ ಎಂದು ತೋರಿಸುತ್ತದೆ ಮತ್ತು ಇದು ಮಹಿಳೆಯರು ಆಳವಾಗಿ ಆಕರ್ಷಕವಾಗಿ ಕಾಣುವ ಲಕ್ಷಣವಾಗಿದೆ. ಅಸಡ್ಡೆ ಏಕೆ ಕೆಲಸ ಮಾಡುತ್ತದೆ ಎಂಬುದು ಇಲ್ಲಿದೆ. ಹೆಚ್ಚಿನ ಜನರು ಬೆನ್ನಟ್ಟಲು ಬಳಸಲಾಗುತ್ತದೆ, ವಿಶೇಷವಾಗಿ ಸಂಬಂಧಗಳಲ್ಲಿ. ನೀವು ಅಸಡ್ಡೆ ಇರುವಾಗ ನೀವು ಆ ನಿರೀಕ್ಷೆಯನ್ನು ಮುರಿಯುತ್ತೀರಿ. ನೀವು ಅವಳ ಗಮನಕ್ಕಾಗಿ ಬೇಡಿಕೊಳ್ಳುತ್ತಿಲ್ಲ ಅಥವಾ ನಿಮ್ಮ ಯೋಗ್ಯತೆಯನ್ನು ಸಾಬೀತುಪಡಿಸಲು ಪ್ರಯತ್ನಿಸುತ್ತಿಲ್ಲ. ಬದಲಾಗಿ ನೀವು ನಿಮ್ಮ ಜೀವನವನ್ನು ಆತ್ಮವಿಶ್ವಾಸ ಮತ್ತು ಉದ್ದೇಶದಿಂದ ಜೀವಿಸುತ್ತಿದ್ದೀರಿ ಮತ್ತು ಅದು ಅವಳಿಗೆ ಕುತೂಹಲವನ್ನುಂಟು ಮಾಡುತ್ತದೆ. ಉದಾಸೀನತೆ ಎಂದರೆ ನೀವು ತಣ್ಣಗಾಗಿದ್ದೀರಿ ಅಥವಾ ತಿರಸ್ಕರಿಸುತ್ತೀರಿ ಎಂದಲ್ಲ. ಇದರರ್ಥ ನೀವು ನಿಮ್ಮ ಸ್ವಂತ ಸಂತೋಷ ಮತ್ತು ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸಿದ್ದೀರಿ ಎಂದರ್ಥ ಮತ್ತು ಅವಳು ಅದರ ಭಾಗವಾಗಿದ್ದರೂ ಇಲ್ಲವೇ ನಿಮ್ಮ ಮೌಲ್ಯವನ್ನು ವ್ಯಾಖ್ಯಾನಿಸುವುದಿಲ್ಲ. ಈ ಮನಸ್ಥಿತಿ ಅಪರೂಪ ಮತ್ತು ಅದು ತುಂಬಾ ಪ್ರಭಾವಶಾಲಿಯಾಗಿದೆ. ಅವಳ ಅನುಪಸ್ಥಿತಿಯಿಂದ ನೀವು ತೊಂದರೆಗೊಳಗಾಗುವುದಿಲ್ಲ ಎಂದು ಅವಳು ನೋಡಿದಾಗ ಅದು ಅವಳ ಸ್ವಂತ ಭಾವನೆಗಳನ್ನು ಮರುಪರಿಶೀಲಿಸುವಂತೆ ಒತ್ತಾಯಿಸುತ್ತದೆ. ಅವನು ಯಾಕೆ ನನ್ನನ್ನು ಹಿಂಬಾಲಿಸುತ್ತಿಲ್ಲ? ನಾನು ತಪ್ಪು ಮಾಡಿದ್ದೇನೆಯೇ ಎಂದು ಅವಳು ಆಶ್ಚರ್ಯಪಡುತ್ತಾಳೆ. ಈ ಆತ್ಮಾವಲೋಕನವು ಆಗಾಗ್ಗೆ ಅವಳನ್ನು ಕ್ರಮ ತೆಗೆದುಕೊಳ್ಳಲು ಕಾರಣವಾಗುತ್ತದೆ. ಆದರೆ ಇಲ್ಲಿ ಕೀ ವ್ಯತ್ಯಾಸವು ನಿಜವಾಗಿರಬೇಕು. ನೀವು ಅದನ್ನು ನಕಲಿ ಮಾಡಲು ಸಾಧ್ಯವಿಲ್ಲ. ನಿಮ್ಮಲ್ಲಿ ನೀವು ಹೆಚ್ಚು ಹೂಡಿಕೆ ಮಾಡಿದರೆ ನೀವು ಹೆಚ್ಚು ಸ್ವಾಭಾವಿಕವಾಗಿ ಅಸಡ್ಡೆ ಹೊಂದುತ್ತೀರಿ. ವಿಭಾಗ ಎಂಟು. ಭಾವನಾತ್ಮಕ ರೋಲರ್ ಕೋಸ್ಟರ್ ಪರಿಣಾಮ. ಸಂಬಂಧಗಳು ಎಲ್ಲಾ ಮಾನವ ಸಂವಹನಗಳಂತಹ ಭಾವನೆಗಳಿಂದ ನಡೆಸಲ್ಪಡುತ್ತವೆ ಮತ್ತು ಯಾರಾದರೂ ನಿಮ್ಮನ್ನು ತಪ್ಪಿಸಿಕೊಳ್ಳುವಂತೆ ಮಾಡುವ ಅತ್ಯಂತ ಪರಿಣಾಮಕಾರಿ ಮಾರ್ಗವೆಂದರೆ ಭಾವನಾತ್ಮಕ ರೋಲರ್ ಕೋಸ್ಟರ್ ಅನ್ನು ರಚಿಸುವುದು. ಇದರರ್ಥ ಆಟಗಳನ್ನು ಆಡುವುದು ಅಥವಾ ಕುಶಲತೆಯಿಂದ ವರ್ತಿಸುವುದು ಎಂದಲ್ಲ. ಇದರರ್ಥ ಭಾವನಾತ್ಮಕ ಸಂಪರ್ಕದ ಎತ್ತರ ಮತ್ತು ಕೆಳಮಟ್ಟವನ್ನು ಅರ್ಥಮಾಡಿಕೊಳ್ಳುವುದು.
ನೀವು ದೂರ ಹೋದಾಗ ನೀವು ಕಡಿಮೆ ಬಿಂದುವನ್ನು ರಚಿಸುತ್ತೀರಿ. ಗೈರುಹಾಜರಿ, ಅನೂರ್ಜಿತತೆ ಮತ್ತು ಅವಳು ಒಮ್ಮೆ ಹೊಂದಿದ್ದ ಗಮನದ ಕೊರತೆಯನ್ನು ಅವಳು ಅನುಭವಿಸುತ್ತಾಳೆ. ಆದರೆ ನೀವು ಅಂತಿಮವಾಗಿ ಮತ್ತೆ ಕಾಣಿಸಿಕೊಂಡಾಗ, ಅವಕಾಶದ ಮುಖಾಮುಖಿ ಅಥವಾ ಸಂಕ್ಷಿಪ್ತ ಸಂವಾದದ ಮೂಲಕ ನೀವು ಉನ್ನತ ಬಿಂದುವನ್ನು ರಚಿಸುತ್ತೀರಿ. ಅನುಪಸ್ಥಿತಿ ಮತ್ತು ಉಪಸ್ಥಿತಿಯ ನಡುವಿನ ಈ ವ್ಯತ್ಯಾಸವು ಅವಳ ಭಾವನೆಗಳನ್ನು ಹೆಚ್ಚು ತೀವ್ರಗೊಳಿಸುತ್ತದೆ. ಶಕ್ತಿಯುತವಾದ ಕೋರಸ್ ಹೊಂದಿರುವ ಹಾಡಿನಂತೆ ಯೋಚಿಸಿ. ಪದ್ಯವು ನಿರೀಕ್ಷೆಯನ್ನು ನಿರ್ಮಿಸಿ ಎ ಮತ್ತು ಕೋರಸ್ ಹೊಡೆದಾಗ ವ್ಯತಿರಿಕ್ತತೆಯ ಕಾರಣದಿಂದಾಗಿ ಅದು ಪ್ರಭಾವಶಾಲಿಯಾಗಿದೆ. ದೂರ ನಡೆಯುವುದು ಆ ನಿರ್ಮಾಣವನ್ನು ಸೃಷ್ಟಿಸುತ್ತದೆ. ಇದು ಅವಳಿಗೆ ಪ್ರತಿಬಿಂಬಿಸಲು ಸಮಯವನ್ನು ನೀಡುತ್ತದೆ, ನಿನ್ನನ್ನು ಕಳೆದುಕೊಳ್ಳಲು ಮತ್ತು ಅವಳು ಏನನ್ನು ಹೊಂದಿದ್ದಾಳೆಂದು ಅರಿತುಕೊಳ್ಳಲು. ಮತ್ತು ನೀವು ಅವಳ ಜೀವನದಲ್ಲಿ ಹಿಂತಿರುಗಿದಾಗ, ಕ್ಷಣಿಕವಾಗಿಯೂ ಸಹ ಅದು ಭಾವನೆಯ ವಿಪರೀತದಂತೆ ಭಾಸವಾಗುತ್ತದೆ. ಆದರೆ ಕ್ಯಾಚ್ ಇಲ್ಲಿದೆ. ಭಾವನಾತ್ಮಕ ರೋಲರ್ ಕೋಸ್ಟರ್ ಗರಿಷ್ಠವು ನಿಜವಾಗಿದ್ದರೆ ಮಾತ್ರ ಕಾರ್ಯನಿರ್ವಹಿಸುತ್ತದೆ. ನೀವು ಇರುವಾಗ ನೀವು ಅವಳ ಜೀವನದಲ್ಲಿ ಮೌಲ್ಯ, ಸಕಾರಾತ್ಮಕತೆ ಮತ್ತು ಶಕ್ತಿಯನ್ನು ತರಬೇಕು. ಹೆಚ್ಚಿನ ಅಂಕಗಳ ಸಮಯದಲ್ಲಿ ನೀವು ರಚಿಸುವ ಭಾವನಾತ್ಮಕ ಸಂಪರ್ಕವು ಬಲವಾಗಿರುತ್ತದೆ. ನೀವು ದೂರ ಹೋದಾಗ ಕಡಿಮೆ ಅಂಕಗಳು ಹೆಚ್ಚು ಪರಿಣಾಮ ಬೀರುತ್ತವೆ. ವಿಭಾಗ ಒಂಬತ್ತು. ಮಹಿಳೆಯರು ಸ್ವಯಂ ಶಿಸ್ತನ್ನು ಏಕೆ ಗೌರವಿಸುತ್ತಾರೆ? ದೂರ ನಡೆಯಲು ಶಿಸ್ತಿನ ಅಗತ್ಯವಿದೆ. ನೀವು ಕಾಳಜಿವಹಿಸುವ ಯಾರೊಬ್ಬರಿಂದ ಹಿಂದೆ ಸರಿಯುವುದು ಸುಲಭವಲ್ಲ, ವಿಶೇಷವಾಗಿ ನೀವು ತಲುಪಲು ಅಥವಾ ಚೆಕ್ ಇನ್ ಮಾಡಲು ಪ್ರಚೋದನೆಯನ್ನು ಅನುಭವಿಸಿದಾಗ. ಆದರೆ ಆ ಶಿಸ್ತು ನಿಖರವಾಗಿ ಅದನ್ನು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಮಹಿಳೆಯರು ತಮ್ಮ ಭಾವನೆಗಳನ್ನು ಮತ್ತು ಕಾರ್ಯಗಳನ್ನು ನಿಯಂತ್ರಿಸುವ ಪುರುಷರನ್ನು ಗೌರವಿಸುತ್ತಾರೆ, ಏಕೆಂದರೆ ಅದು ಪ್ರಬುದ್ಧತೆ ಮತ್ತು ಸ್ವಯಂ ಪಾಂಡಿತ್ಯವನ್ನು ತೋರಿಸುತ್ತದೆ. ಶಿಸ್ತು ಆಕರ್ಷಕವಾಗಿದೆ ಏಕೆಂದರೆ ಇದು ಅಪರೂಪ. ಹೆಚ್ಚಿನ ಜನರು ಪ್ರಚೋದನೆಯ ಮೇಲೆ ಕಾರ್ಯನಿರ್ವಹಿಸುತ್ತಾರೆ, ವಿಶೇಷವಾಗಿ ಸಂಬಂಧಗಳಲ್ಲಿ. ಅವರು ತಡರಾತ್ರಿಯ ಪಠ್ಯವನ್ನು ಕಳುಹಿಸುತ್ತಾರೆ. ಅವರು ಮಾಡಬಾರದಾದಾಗ ಅವರು ಕರೆ ಮಾಡುತ್ತಾರೆ ಅಥವಾ ಅವರು ತಮ್ಮ ಭಾವನೆಗಳನ್ನು ವಿವರಿಸುತ್ತಾರೆ. ಆದರೆ ಆ ಪ್ರಚೋದನೆಗಳನ್ನು ವಿರೋಧಿಸಬಲ್ಲ ವ್ಯಕ್ತಿ ಎದ್ದು ಕಾಣುತ್ತಾನೆ. ಅವನು ನಿಯಂತ್ರಣದಲ್ಲಿದ್ದಾನೆ ಮತ್ತು ಆ ನಿಯಂತ್ರಣವು ಕಾಂತೀಯವಾಗಿದೆ. ನೀವು ದೂರ ಹೋದಾಗ ಮತ್ತು ಶಿಸ್ತುಬದ್ಧವಾಗಿ ಉಳಿಯುವಾಗ ಅದು ಪ್ರಬಲ ಸಂದೇಶವನ್ನು ಕಳುಹಿಸುತ್ತದೆ. ನೀವು ನನ್ನನ್ನು ಮೌಲ್ಯೀಕರಿಸುವ ಅಗತ್ಯವಿಲ್ಲ, ನಾನು ಯಾರು ಎಂಬುದರಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ. ಈ ಮಟ್ಟದ ಆತ್ಮವಿಶ್ವಾಸ ಮತ್ತು ಆತ್ಮವಿಶ್ವಾಸವು ಮಹಿಳೆಯರಿಗೆ ನಂಬಲಾಗದಷ್ಟು ಇಷ್ಟವಾಗುತ್ತದೆ. ನಿಮ್ಮ ಹೆಚ್ಚಿನ ಮೌಲ್ಯವನ್ನು ನೀವು ಹೇಳುತ್ತಿಲ್ಲ, ನೀವು ಅದನ್ನು ಜೀವಿಸುತ್ತಿದ್ದೀರಿ ಎಂದು ಇದು ತೋರಿಸುತ್ತದೆ. ಶಿಸ್ತು ಕೂಡ ನಂಬಿಕೆಯನ್ನು ಬೆಳೆಸುತ್ತದೆ. ನಿಮ್ಮ ಕ್ರಿಯೆಗಳಲ್ಲಿ ನೀವು ಸ್ಥಿರವಾಗಿರುವಿರಿ ಮತ್ತು ಭಾವನೆಗಳು ನಿಮ್ಮ ನಡವಳಿಕೆಯನ್ನು ನಿರ್ದೇಶಿಸಲು ನೀವು ಅನುಮತಿಸುವುದಿಲ್ಲ ಎಂದು ಮಹಿಳೆ ನೋಡಿದಾಗ ಅವಳು ಸುರಕ್ಷಿತವಾಗಿರುತ್ತಾಳೆ. ನೀವು ವಿಶ್ವಾಸಾರ್ಹರು ಎಂದು ಆಕೆಗೆ ತಿಳಿದಿದೆ. ನೀವು ಯಾವಾಗಲೂ ಲಭ್ಯವಿರುವುದರಿಂದ ಅಲ್ಲ, ಆದರೆ ನೀವು ಸ್ಥಿರ ಮತ್ತು ಆಧಾರವಾಗಿರುವ ಕಾರಣ ಮತ್ತು ಆ ಸ್ಥಿರತೆಯು ನಿಮ್ಮನ್ನು ಇನ್ನಷ್ಟು ಕಳೆದುಕೊಳ್ಳುವಂತೆ ಮಾಡುತ್ತದೆ. ವಿಭಾಗ ಹತ್ತು. ಹೋಗಲು ಬಿಡುವ ಶಕ್ತಿಯು ದೂರ ಹೋಗುವುದರ ಹೃದಯದಲ್ಲಿ ಬಿಡುವ ಶಕ್ತಿಯಾಗಿದೆ.
ಇದು ಬಿಟ್ಟುಕೊಡುವುದು ಅಥವಾ ಕಳೆದುಕೊಳ್ಳುವ ಬಗ್ಗೆ ಅಲ್ಲ, ಇದು ಫಲಿತಾಂಶಕ್ಕೆ ನಿಮ್ಮ ಬಾಂಧವ್ಯವನ್ನು ಬಿಡುಗಡೆ ಮಾಡುವ ಬಗ್ಗೆ. ನೀವು ಬಿಟ್ಟುಕೊಟ್ಟಾಗ ನೀವು ಅವಳ ದೃಢೀಕರಣದ ಅಗತ್ಯದಿಂದ ನಿಮ್ಮನ್ನು ಮುಕ್ತಗೊಳಿಸುತ್ತೀರಿ ಮತ್ತು ಆ ಸ್ವಾತಂತ್ರ್ಯವು ನಂಬಲಾಗದಷ್ಟು ಅಧಿಕಾರವನ್ನು ನೀಡುತ್ತದೆ. ವಿಪರ್ಯಾಸ ಇಲ್ಲಿದೆ. ನೀವು ನಿಜವಾಗಿಯೂ ಬಿಡುವ ಕ್ಷಣ ಆಗಾಗ್ಗೆ ಅವಳು ನಿಮ್ಮನ್ನು ಬೆನ್ನಟ್ಟಲು ಪ್ರಾರಂಭಿಸುವ ಕ್ಷಣವಾಗಿದೆ. ಏಕೆ? ಬಿಡುವುದು ಜಾಗವನ್ನು ಸೃಷ್ಟಿಸುತ್ತದೆಯಾದ್ದರಿಂದ ಅದು ಆಕೆಗೆ ನಷ್ಟವನ್ನು ಅನುಭವಿಸಲು, ನೀವು ಅವಳ ಜೀವನಕ್ಕೆ ತಂದದ್ದನ್ನು ಪ್ರತಿಬಿಂಬಿಸಲು ಮತ್ತು ಅವಳು ನಿಮ್ಮನ್ನು ಮರಳಿ ಬಯಸಬೇಕೆಂದು ಅವಳ ಸ್ವಂತ ನಿಯಮಗಳನ್ನು ನಿರ್ಧರಿಸಲು ಅನುವು ಮಾಡಿಕೊಡುತ್ತದೆ. ಬಿಡುವುದು ಡೈನಾಮಿಕ್ ಅನ್ನು ಸಹ ಬದಲಾಯಿಸುತ್ತದೆ. ನೀವು ಇನ್ನು ಮುಂದೆ ಅವಳ ಗಮನವನ್ನು ಹುಡುಕುವವರಲ್ಲ, ಅವಳು ಹುಡುಕುತ್ತಿರುವವನು ನೀನು. ನೀವು ಪಡೆಯಲು ಕಷ್ಟಪಟ್ಟು ಆಡುತ್ತಿದ್ದೀರಿ ಎಂದರ್ಥವಲ್ಲ, ಏನಾಗಿದ್ದರೂ ನೀವು ಪ್ರಾಮಾಣಿಕವಾಗಿ ಶಾಂತಿಯಿಂದ ಇರುತ್ತೀರಿ ಎಂದರ್ಥ. ಅವಳು ಹಿಂತಿರುಗಲಿ ಅಥವಾ ಬರದಿರಲಿ, ನೀವು ಚೆನ್ನಾಗಿರುತ್ತೀರಿ ಎಂದು ನಿಮಗೆ ತಿಳಿದಿದೆ, ಏಕೆಂದರೆ ನಿಮ್ಮ ಸಂತೋಷವು ಅವಳೊಂದಿಗೆ ಸಂಬಂಧ ಹೊಂದಿಲ್ಲ, ಅದು ನಿಮಗೆ ಸಂಬಂಧಿಸಿದೆ. ಮತ್ತು ಇಲ್ಲಿ ಪ್ರಮುಖ ಭಾಗವಾಗಿದೆ. ಬಿಡುವುದು ಅವಳ ಬಗ್ಗೆ ಅಲ್ಲ, ಅದು ನಿಮ್ಮ ಬಗ್ಗೆ. ಅದು ನಿಮ್ಮ ಶಕ್ತಿಯನ್ನು ಮರುಪಡೆಯುವುದು, ನಿಮ್ಮ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸುವುದು ಮತ್ತು ನಿಮ್ಮನ್ನು ಪೂರೈಸುವ ಜೀವನವನ್ನು ನಡೆಸುವುದು. ನೀನು ಬಿಟ್ಟಾಗ ನೀನು ಅವಳಿಂದ ದೂರ ಸರಿಯುತ್ತಿಲ್ಲ, ನಿಮ್ಮ ಉತ್ತಮ ಆವೃತ್ತಿಯತ್ತ ನೀವು ನಡೆಯುತ್ತಿದ್ದೀರಿ ಮತ್ತು ಅದು ನಿಮ್ಮನ್ನು ನಿಜವಾಗಿಯೂ ಎದುರಿಸಲಾಗದಂತಾಗುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಮೌಲ್ಯವನ್ನು ನೀಡಿದರೆ ಕೆಳಗಿನ ಕಾಮೆಂಟ್ಗಳಲ್ಲಿ ಇಷ್ಟಪಡಲು, ಚಂದಾದಾರರಾಗಿ ಮತ್ತು ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಮರೆಯಬೇಡಿ. ಒಟ್ಟಿಗೆ ಬೆಳೆಯುತ್ತಾ ಹೋಗೋಣ. ಮುಂದಿನದರಲ್ಲಿ ನಿಮ್ಮನ್ನು ನೋಡೋಣ.